ಅಜ್ಜಿಯ ಜಂಬ. ಒಂದಾನೊಂದು ಊರು, ಆ ಊರಿನ ಹೆಸರು ಸೋಮನಹಳ್ಳಿ ಅಂತ. ಅಲ್ಲಿ ಒಬ್ಬಳು ಅಜ್ಜಿ ಇದ್ಲು. ಅವಳ ಬಳಿ ಒಂದು ಕೋಳಿ ಇತ್ತು. ಪ್ರತಿದಿನ ಆ ಕೋಳಿ ಸೂರ್ಯ ಉದಯಿಸೋಕ್ಕೂ ಮೊದಲೇ ಕೊಕ್ಕೊಕ್ಕೋ ಎಂದು ಕೂಗುತ್ತಿತ್ತು. ಅದು ಜೋರಾಗಿ ಕೂಗುವುದನ್ನು ಕೇಳಿ ಆ ಹಳ್ಳಿಯ ಜನರು ಎಚ್ಚರಗೊಳ್ತಾ ಇದ್ರು. ಕೋಳಿಯ ಕೂಗಿಗೆ ಎಚ್ಚರಗೊಂಡ ಆ ಜನರು ಎದ್ದ ನಂತರ ತಮ್ಮ ತಮ್ಮ ದಿನನಿತ್ಯದ ಕೆಲಸಗಳಲ್ಲಿ ತೊಡಗಿಸ್ಕೋತಾ ಇದ್ರು. ಆ ಅಜ್ಜಿಯ ಗುಡಿಸಲಲ್ಲಿ ಒಂದು ಬೆಂಕಿ ಹಾಕುವ ಅಗ್ನಿಷ್ಟಿಕೆ ಕೂಡ ಇತ್ತು. ಅಲ್ಲಿಂದ ಹಳ್ಳಿಯ ಜನರು ಒಂದೊಂದು ತುಂಡು ಕೆಂಡವನ್ನು ತಮ್ಮ ಮನೆಗೆ ತೆಗೆದುಕೊಂಡು ಹೋಗಿ ಅದರಿಂದ ಒಲೆ ಹೊತ್ತಿಸಿ ಅಡುಗೆ ಮಾಡ್ಕೊಳ್ತಾ ಇದ್ರು. ಹೀಗೆ ಹಲವು ತಿಂಗಳುಗಳು ವರ್ಷಗಳೂ ಕಳೆದವು. ಒಂದು ದಿನ ಅಜ್ಜಿ ಈ ಊರಿಗೆ ಬೆಳಗಾಗುವುದು ತನ್ನ ಕೋಳಿಯಿಂದ, ಇಲ್ಲಿನ ಜನರು ಅಡುಗೆ ಮಾಡಿಕೊಂಡು ತಿನ್ನುವುದು ತನ್ನ ಮನೆಯ ಅಗ್ನಿಷ್ಟಿಕೆಯ ಬೆಂಕಿಯಿಂದಲೇ ಅಂತ ಊಹಿಸಿಕೊಂಡಳು. ಆದ್ದರಿಂದ ಈ ಹಳ್ಳಿಯಲ್ಲಿ ಬೆಳಗಾಗುವುದು ಮತ್ತು ಅಡುಗೆ ಮಾಡುವುದಕ್ಕೆ ತಾನೇ ಕಾರಣ ಎಂದು ತಿಳಿದು ಜಂಬ ಪಟ್ಟುಕೊಂಡಳು. ಅವಳ ಈ ಜಂಬ ದಿನದಿನಕ್ಕೆ ಹೆಚ್ಚಾಯಿತು. ಒಂದು ದಿನ ತನ್ನ ಕೋಳಿ ಇಲ್ಲದೆ ಇವರೆಲ್ಲ ಹೇಗೆ ಏಳುತ್ತಾರೆ, ಅಗ್ನಿಷ್ಟಿಕೆ ಇಲ್ಲದೆ ಹೇಗೆ ಅಡುಗೆ ಮಾಡುತ್ತಾರೆ ನೋಡೋಣ ಎಂದು ಮನಸ್ಸಿನಲ್ಲೇ ಭಾವಿಸಿಕೊಂಡು ಒಂದು ರಾತ್ರಿ ಯಾರಿಗೂ ತಿಳಿಯದಂತೆ ತನ್ನ ಕೋಳಿ ಹಾಗೂ ಅಗ್ನಿಷ್ಟಿಕೆಯನ್ನು ತೆಗೆದುಕೊಂಡು ಊರಿನ ಪಕ್ಕದಲ್ಲಿದ್ದ ಕಾಡಿಗೆ ಹೋದಳು. ಮರುದಿನ ಎಂದಿನಂತೆ ಬೆಳಗಾಯಿತು. ಜನರೆಲ್ಲ ತಮ್ಮ ಪಾಡಿಗೆ ತಾವು ಎದ್ದರು. ಅಜ್ಜಿಯ ಗುಡಿಸಲಿಗೆ ಹೋದರು. ಅಲ್ಲಿ ಅಜ್ಜಿ ಇಲ್ಲದುದನ್ನು ಕಂಡು ಪಕ್ಕದೂರಿಗೆ ಹೋಗಿ ಬೆಂಕಿಯನ್ನು ತಂದು ಅಡುಗೆ ಮಾಡಿಕೊಂಡು ತಮ್ಮ ದಿನನಿತ್ಯದ ಕೆಲಸಗಳನ್ನು ಮಾಡಿಕೊಂಡು ಹೋದರು. ಅಜ್ಜಿ ಯಾರಿಗೂ ಕಾಣದ ಹಾಗೆ ಕಾಡಿನಲ್ಲಿಯೇ ಇದ್ದಳು. ಒಂದು ದಿನ ಸೌದೆ ಕಡಿಯಲೆಂದು ಆ ಹಳ್ಳಿಯವ ಕಾಡಿಗೆ ಬಂದ. ಅಲ್ಲಿ ಅಜ್ಜಿಯನ್ನು ಕಂಡು, ಏನಜ್ಜಿ ಇಲ್ಲಿದ್ದೀಯಾ, ಊರು ಸಾಕಾಯ್ತಾ ಎಂದು ಕೇಳಿದ. ಅಜ್ಜಿ ಅವನನ್ನು ಕುರಿತು, ಏನಪ್ಪಾ ಪ್ರತಿದಿನ ಬೆಳಗಾಗ್ತಾ ಇದೀಯಾ, ನೀವೆಲ್ಲ ಊಟ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ಲು. ಹಳ್ಳಿಯವನಿಗೆ ತುಂಬ ನಗು ಬಂತು. <laughs> ಅಜ್ಜಿ, ನಿನ್ನ ಕೋಳಿ ಕೊಕ್ಕೊ ಕೊಕ್ಕೋ ಅಂತ ಕೂಗದಿದ್ರೆ ಬೆಳಗಾಗೋದಿಲ್ಲ ಅಂದುಕೊಂಡಿದೀಯಾ? ದಿನ ಬೆಳಗಾಗೋದು ಸೂರ್ಯ ಹುಟ್ಟೋದ್ರಿಂದ, ತಿಳಿತಾ? ಬೆಂಕಿ ಇಲ್ಲದೆ ನಾವೆಲ್ಲ ಉಪವಾಸ ಇದ್ದೀವಿ ಅಂದ್ಕೊಂಡಿದೀಯಾ? ಪೆದ್ದಿ ಜಂಬಗಿತ್ತಿ, ನಡಿ ನಡಿ ಊರಿಗೆ ಎಂದ. ಅಜ್ಜಿಯ ಜಂಬ ಕರಗಿತು, ಮುಖ ಬಾಡಿ ಹೋಯಿತು. ತನ್ನ ವರ್ತನೆಗೆ ನಾಚಿಕೊಂಡಳು. ನಾನೊಬ್ಬ ಮೂರ್ಖ ಹೆಂಗಸು ಎಂದು ಅಳತೊಡಗಿದಳು. ಮುಗ್ಧ ಹಳ್ಳಿಯವನು ಅಜ್ಜಿಯನ್ನು ಸಮಾಧಾನಪಡಿಸಿ, ಜಂಬ ಅಹಂಕಾರ ಪಡುವುದು ತರವಲ್ಲ ಅಜ್ಜಿ. ಬೇರೆಯವರಿಗೆ ತಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡುವುದೇ ಮಾನವ ಧರ್ಮ. ನಾವು ಮಾನವೀಯ ಮೌಲ್ಯಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಅಜ್ಜಿಗೆ ಬುದ್ಧಿವಾದ ಹೇಳಿದ. ತನ್ನ ತಪ್ಪಿಗೆ ಜಂಬಕ್ಕೆ ಮರುಗುತ್ತಾ ಅಗ್ನಿಷ್ಟಿಕೆ ಹಿಡಿದು ಕೋಳಿಯನ್ನು ಕಂಕುಳಲ್ಲಿ ಇಟ್ಟುಕೊಂಡು ಅಜ್ಜಿ ಊರಿಗೆ ಹಿಂತಿರುಗಿದಳು. ಎಂದಿನಂತೆ ಎಲ್ಲರಿಗೂ ಸಹಾಯ ಮಾಡುತ್ತಾ ಬಾಳತೊಡಗಿದಳು. ಇದು ಅಜ್ಜಿಯ ಕತೆ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹೀಗೆ ಇನ್ನಿತರ ಕಥೆಗಳನ್ನು ನಾನು ಅಪ್ಲೋಡ್ ಮಾಡುವೆ.